YADAGIRI ಜಿಲ್ಲೆಯ ಸುರಪುರ ತಾಲೂಕಿನ ಬಿ ತಳ್ಳಳ್ಳಿ ಗ್ರಾಮದ ಜನತಾ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಲೋನಿಗೆ ನೀರಿನ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವಂತಾಗಿದೆ. ನೀರಿಗಾಗಿ ಎರಡು ಮೂರು ಕಿಲೋಮೀಟರ್ ದೂರ ಹೋಗಿ ಬಾವಿಯಿಂದ ನೀರು ತುಂಬಿಕೊಂಡು ಹೊತ್ತು ತರಬೇಕಾಗಿದೆ. ಕೂಡಲೇ ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಭೀಮ್ ಆರ್ಮಿ ಸಂಘಟನೆಯ ಅಧ್ಯಕ್ಷ ಸಿದ್ದಪ್ಪ ಬಿ ದೊಡ್ಮನಿ ಅವರು ಆಗ್ರಹಿಸಿದ್ದಾರೆ.
YADAGIRI ಜಿಲ್ಲೆಯ ಸುರಪುರ ತಾಲೂಕಿನ ಬಿ ತಳ್ಳಳ್ಳಿ ಗ್ರಾಮದ ಜನತಾ ಕಾಲೋನಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ. YADAGIRI ಜಿಲ್ಲೆ ಸುರಪುರ ತಾಲೂಕಿನ ಬಿ ತಳ್ಳಳ್ಳಿ ಗ್ರಾಮದ ಜನತಾ ಕಾಲೋನಿಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಲೋನಿಗೆ ನೀರಿನ ವ್ಯವಸ್ಥೆ ಇಲ್ಲದೆ ಜನರು ಪರದಾಡುವಂತಾಗಿದೆ.
Baby, you give me ice and fire. You're giving me wind and rain. You're some kind of butterfly.
ಸುಮಾರು ನೂರ ಇಪ್ಪತ್ತು ಮನೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ. ನೀರು ತರಲು ಎರಡು ಮೂರು ಕಿಲೋಮೀಟರ್ ದೂರ ಹೋಗಿ ಖಾಸಗಿ ರೈತರ ಬಾವಿಯಲ್ಲಿ ಹೊತ್ತು ನೀರು ತರಬೇಕಾಗಿದೆ. ಕಾಲು ಜಾರಿ ಏನಾದ್ರೂ ಅನಾಹುತ ಆದ್ರೆ ಇದಕ್ಕೆಲ್ಲ ಯಾರು ಹೊಣೆ ಎಂದು ಸ್ಥಳೀಯ ಮಹಿಳೆಯರು ಪ್ರಶ್ನೆ ಮಾಡಿದ್ದಾರೆ. ಕೂಡಲೇ ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಭೀಮ್ ಆರ್ಮಿ ಸಂಘಟನೆಯ ಅಧ್ಯಕ್ಷ ಸಿದ್ದಪ್ಪ ಬಿ ದೊಡ್ಮನಿ ಆಗ್ರಹಿಸಿದ್ದಾರೆ.
ಅಮ್ಮ, ಏನು ಸಮಸ್ಯೆ ಇದೆ ರೀ ಇಲ್ಲಿ?
ನೀರಿನ ಸಮಸ್ಯೆ ಅದ ರೀ.
ತಳ್ಳಳ್ಳಿ ಬಿ ಗ್ರಾಮ ರೀ ಇದು, ಸುರ್ಪುರ್ ತಾಲೂಕು, ಶಾಪುರ್ ಮತಕ್ಷೇತ್ರ ಬರ್ತಾರೆ.
ಹ್ಞೂ ರೀ. ಹಾಂ,
ಹ್ಞೂ ಎಷ್ಟು ಮನೆಗಳದಾವ್ರಿ ಇಲ್ಲಿ ಜನತಾ ಕಾಲೋನ್ಯಾಗ?
ಒಂದು ನೂರು ನೂರ ಇಪ್ಪತ್ತೈದು ಹೆಚ್ಚಿಗೆ ಮ್ಯಾವ ರೀ.
ಹಾಂ ರೀ. ಎಷ್ಟು ವರ್ಷಗಳಿಂದ ನೀರಿಲ್ಲ ರೀ?
ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೇಲೇನೆ ಆಯ್ತು ರೀ. ಇದು ನೀರೇ ಇಲ್ಲ ಒಟ್ಟ.
ಹಾಂ, ಎಲ್ಲಿಗೆ ಹೋಗಿ ತರ್ತಾರೆ ಇವಾಗ ನೀರು ಕುಡಿಯೋಕೆ ಡೈಲಿ?
ಇಲ್ಲಿ ಅಡವ್ಯಾಗಾದ್ರಿ ಒಂದು ಬಾವಿ, ಅಲ್ಲಿ ಅಡಿಗೆ ಹೋಗಿ ತರ್ತೀವಿ ರೀ.
ಅದು ಅವ್ರು ಜಮೀನಲ್ಲಿ ಹಾಕ್ಸ್ಕೊಂಡಿದ್ದ, ನೀವು ಈ ಊರು ಜನ ಸೇರಿ ಹಾಕಿದ್ರಿ ಅದು?
ಅಯ್ಯ ಇಲ್ರಿ.
ಹಾಂ, ಅವ್ರು ಹಾಂ ರೀ, ಅಲ್ಲಿ ಬಾವಿಗೆ ಹೋಗಿ ನಡ್ಕೊಂಡು ಹೋಗಿ ತರ್ತೀರಿ.
ಹಾಂ, ಎಲ್ಲಾರು ಹಾಕೊಂಡಾರ. ನರ್ ತರ್ತೀವಿ ರೀ.
ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ?
ಎರಡು ಕಿಲೋ ಎರಡೂವರೆ ಕಿಲೋಮೀಟ್ರ್ ಆತದ ರೀ.
ಹಾಂ, ನೀವೆಲ್ಲ ಹೋಗ್ತೀರಿ?
ಎಲ್ಲ ಹೋಗಿ ಅಲ್ಲಿಗೆ ತರ್ತೀವಿ ರೀ.
ಹಾಂ ರೀ. ಮಕ್ಕಳೆಲ್ಲ ಹೋಗ್ತಾರ? ಅಲ್ಲಿ ಇಳಿಯೋಕೆಲ್ಲ ವ್ಯವಸ್ಥೆ ಐತ್ರಿ?
ಯಾಕಿಲ್ರಿ, ಏನೂ ಇಲ್ಲ. ಅದು ಕಾಲು ಇಟ್ರೆ ಜಾರಿ ಬೀಳಂಗೆ ಬಾಯಾಗ ಆದ್ರಿ ಅದು.
ಹಾಂ, ಏನಾದ್ರು ಅವ್ರು ಹೆಚ್ಚು ಕಡಿಮೆ ಆದ್ರೆ ಜ ಇದಕ್ಕೆಲ್ಲ ಕಾರಣ ಅವರೇ ರೀ.
ಹಾಂ.
ಹಾಂ, ಗೌರ್ಮೆಂಟ್ ಹೊಣೆ.
ಹಾಂ ರೀ.
ಇನ್ನೂವರೆಗೂ ಯಾರೂ ಬಂದಿಲ್ಲ ರೀ?
ಯಾರ್ಯಾರು ಹೆಜ್ಜೆ ಇಟ್ಟಿಲ್ಲ ರೀ.
ಸ್ಥಳೀಯ ಶಾಸಕರು ಬಂದಿಲ್ಲ ರೀ?
ಯಾರ್ಯಾರು ಇಲ್ರಿ.
ಪಿ ಡಿ ಅವರು ಬಂದಿಲ್ಲ ರೀ?
ವಿಡಿಯೋ ಇಲ್ಲ, ಯಾರೂ ಇಲ್ರಿ.
ಹಾಂ, ಇಪ್ಪತ್ತೈದು ವರ್ಷಗಳಿಂದ ನೀರಿನ ಸಮಸ್ಯೆ ಐತ್ರಿ.
ಹಾಂ.
ಹಾಂ ಹಾಂ ಹಾಂ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು Satyam TV Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.